ಬೆಲೆ ಏರಿಕೆ ವಿರುದ್ಧ ಬಿಜೆಪಿ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಏಪ್ರಿಲ್ 2ರಂದು ಅಹೋರಾತ್ರಿ ಧರಣಿ ನಡೆಸಲಿದೆ. ಮಾಜಿ ಸಂಸದ ಎಸ್ ಮುನಿಸ್ವಾಮಿ. ರಾಜ್ಯದಲ್ಲಿ ಆಡಳಿತ ನಡೆಸುತ್ತಿರುವ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಬೆಲೆ ಏರಿಸುವ ಮೂಲಕ ಜನಸಾಮಾನ್ಯರಿಗೆ ಬರೆ ಎಳೆದಿರುವುದನ್ನು ಖಂಡಿಸಿ ಬಿಜೆಪಿ ರಾಜ್ಯಾಧ್ಯಕ್ಷ ಹಾಗೂ ಶಾಸಕ ಬಿವೈ ವಿಜಯೇಂದ್ರ ನೇತೃತ್ವದಲ್ಲಿ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಏಪ್ರಿಲ್ 2ರಂದು ನಡೆಯಲಿರುವ ಅಹೋರಾತ್ರಿ ಧರಣಿಯಲ್ಲಿ ಜಿಲ್ಲೆಯ ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವಂತೆ ಮಾಜಿ ಸಂಸದ ಎಸ್ ಮುನಿಸ್ವಾಮಿ ಮನವಿ ಮಾಡಿದರು. ಕೋಲಾರ ನಗರದ ಪತ್ರಕರ್ತರ ಭವನದಲ್ಲಿ ಮಾಧ್ಯಮದವರೊಂದಿಗೆ ಅವರು ಮಾತನಾಡಿ, ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದ ಮೇಲೆ ಜನಸಾಮಾನ್ಯರು ಜೀವನ ನಡೆಸುವುದೇ ಕಷ್ಟವಾಗಿದ್ದು, ಜನರ ನಿತ್ಯ ಬಳಕೆಯ ಹಾಲು, ವಿದ್ಯುತ್ ದರ, ಔಷಧದ ಬೆಲೆ ಏರಿಸುವುದರೊಂದಿಗೆ ಟೋಲ್, ವೀಸಾ ಶುಲ್ಕ, ನೋಂದಣಿ ಶುಲ್ಕ ಏರಿಸಿ ಜನರಿಂದ ಹಣ ದೋಚುವ ಕೆಲಸ ಮಾಡುತ್ತಿದೆ ಎಂದು ಟೀಕಿಸಿ, ಇದರ ವಿರುದ್ಧ ನಿರಂತರ ಹೋರಾಟ ನಡೆಸುವುದಾಗಿ ತಿಳಿಸಿದರು. ಬಿಜೆಪಿ ಜಿಲ್ಲಾ ಅಧ್ಯಕ್ಷ ಓಂಶಕ್ತಿ ಚಲಪತಿ ಮಾತನಾಡಿ, ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿಗಳ ಆಸೆ ತೋರಿಸಿ ಒಂದು ಕೈಯಲ್ಲಿ ನೀಡಿದಂತೆ ನೀಡಿ ಇನ್ನೊಂದು ಕೈಯಲ್ಲಿ ಹಣ ಕೀಳುವ ಕೆಲಸವನ್ನು ಅಧಿಕಾರಕ್ಕೆ ಬಂದ ದಿನದಿಂದ ಮಾಡುತ್ತಿದ್ದು, ಇದರಿಂದ ಜನ ಬೇಸತ್ತಿದ್ದಾರೆಂದರು. ಬೆಲೆ ಏರಿಕೆಗಳನ್ನು ಇಳಿಸುವವರೆಗೆ ಹಾಗೂ ನಿಯಂತ್ರಣ ಮಾಡುವವರೆಗೆ ಬಿಜೆಪಿ ಪಕ್ಷದ ಹೋರಾಟ ನಿಲ್ಲದು. ಇದೇ ತಿಂಗಳ 2ರ ಬುಧವಾರ ಬೆಂಗಳೂರಿನಲ್ಲಿ ನಡೆಯಲಿರುವ ಅಹೋರಾತ್ರಿ ಧರಣಿಯಲ್ಲಿ ಭಾಗವಹಿಸಲು ಜಿಲ್ಲೆಯಿಂದ 1500 ಜನ ಭಾಗವಹಿಸಲಿದ್ದಾರೆಂದು ಹೇಳಿದರು. ಪತ್ರಿಕಾಗೋಷ್ಠಿಯಲ್ಲಿ ಬಿಜೆಪಿ ಪಕ್ಷದ ಜಿಲ್ಲಾ ವಕ್ತಾರ ಎಸ್ಬಿ ಮುನಿವೆಂಕಟಪ್ಪ, ಪ್ರಧಾನ ಕಾರ್ಯದರ್ಶಿಗಳಾದ ಬಿವಿ ಮಹೇಶ್, ಅಪ್ಪಿ ನಾರಾಯಣಸ್ವಾಮಿ, ಮುಖಂಡರುಗಳಾದ ಸಾಮಬಾಬು, ಮಂಜುನಾಥ್, ಶಿವಕುಮಾರ್, ಕೆಂಬೋಡಿ ನಾರಾಯಣಸ್ವಾಮಿ, ಪ್ರವೀಣ್ ಗೌಡ ಇದ್ದರು.
ಮೂರು ಬಾರಿ ಹಾಲಿನ ದರವನ್ನು ಹೆಚ್ಚಿಸಿ ಸುಮಾರು 9 ರೂಪಾಯಿವರೆಗೂ ಏನು ನಮ್ಮ ದನಕರುಗಳನ್ನ ಸಾಕ್ಬೇಕಂದ್ರೆ, ಮೇಯಿಸ್ಬೇಕಂದ್ರೆ ಇವತ್ತು ಮೇವಿಗೆ ಹಾಹಾಕಾರ ಇದೆ. ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಆ ರೈತರಿಗೆ ಇವ್ರು ರೈಸ್ ಮಾಡಿರ್ತಕ್ಕಂಥದ್ರಲ್ಲಿ ಒಂದು 25% ಹಾಲು ಉತ್ಪಾದಕರಿಗೆ ಕೊಟ್ಟಿದ್ರೆ ಅವ್ರು ಖುಷಿಯಿಂದ ಇರ್ತಾ ಇದ್ರು. ಅವ್ರ ಹೊಟ್ಟೆ ಮೇಲೇನು ಬರೆ ಎಳೆದಿರ್ತಕ್ಕಂಥ ಸಿದ್ದರಾಮಯ್ಯನವರ ಸರ್ಕಾರ ಒಂದು ಜನನ ಮರಣ ಪ್ರಮಾಣ ಪತ್ರ ಮಾಡ್ಬೇಕಂತ ಹೋದ್ರೇನು ಅದರ ದರವನ್ನು ಹೆಚ್ಚಿಸಿ ಇವತ್ತು ಸ್ಟಾಂಪ್ ಡ್ಯೂಟಿ ಏನಿದೆ, ಯಾರಾದರೂ ರಿಜಿಸ್ಟ್ರೇಷನ್ ಮಾಡ್ಬೇಕಂತ ಹೋದ್ರೆ ಸಬ್ ರಿಜಿಸ್ಟರ್ ಆಫೀಸ್ಗಳಲ್ಲಿ ಇವತ್ತು ಅದರ ದರವನ್ನ ಹೆಚ್ಚಿರ್ತಕ್ಕಂಥವ್ರು. ಮತ್ತೆ ಬೆಂಗಳೂರಿನಲ್ಲಿರ್ತಕ್ಕಂಥ ಮೆಟ್ರೋ, ಆ ಮೆಟ್ರೋ ದರವನ್ನ ಹೆಚ್ಚಿಸಿ ನಮ್ಗೂ ಇದಕ್ಕೆ ಸಂಬಂಧ ಇಲ್ಲ ಅಂತ ಹೇಳ್ಬಿಟ್ಟು ಹೇಳಿ ಸುಳ್ಳು ಹೇಳ್ತಾ ಇರ್ತಕ್ಕಂಥ ಸಿದ್ದರಾಮಯ್ಯನವರು.
ರೈತರಿಗೆ ಫ್ರೀ ಕರೆಂಟ್ ಕೊಡ್ತೀರಿ ಅಂತ ಹೇಳಿ ಅದರ ಬೆಲೆಯನ್ನ ಹೆಚ್ಚಿಸಿ ಇವತ್ತು ಲೋಡ್ ಶೆಡ್ಡಿಂಗ್ ಅನ್ನೋ ಒಂದು ಇದನ್ನ ಹಾಕಿ ಇವತ್ತು ರೈತರು ಬೆಳೆಯಂತ ಬೆಳೆಗಳಿಗೆ ಸರಿಯಾದಂಥ ಟೈಮಲ್ಲಿ ಕರೆಂಟ್ ಇಲ್ಲದೆ ಇವತ್ತು ಅವರು ಸಂಕಷ್ಟದಲ್ಲಿರ್ತಕ್ಕಂಥದ್ದನ್ನು ನಾವೆಲ್ಲ ನೋಡ್ತಾ ಇದ್ದೀವಿ.
ನಾನು ಏನೆಲ್ಲ ಕೊಟ್ಟಿದ್ದೀನಿ ಅಂದ್ರೆ, ಇವತ್ತು ಪೆಟ್ರೋಲ್ ಡೀಸೆಲ್ ಬೆಲೆಗಳನ್ನ ಬೇರೆ ರಾಜ್ಯಗಳಿಗೆ ಹೋಲಿಸಿ ತೋರಿಸ್ತಾ ಇದ್ದಾರೆ. ಬೇರೆ ರಾಜ್ಯಗಳಲ್ಲಿ ಆಗಿರುವಂತ ಡೆವಲಪ್ಮೆಂಟ್ ಅಂದ್ರೆ ಕರ್ನಾಟಕದಲ್ಲಿ ಯಾಕೆ ತೋರಿಸ್ತಾ ಇಲ್ಲ? ಈ ಒಂದು ದಿಸೆಯಲ್ಲಿ ಏನು ನಾವು ಈ ಒಂದು ಹೋರಾಟವನ್ನ, ಅಹೋರಾತ್ರಿ ಧರಣಿಯನ್ನ ಕರ್ನಾಟಕ ರಾಜ್ಯದ ಎಲ್ಲ ಭಾಜಪದ ಕಾರ್ಯಕರ್ತರು, ಸಾರ್ವಜನಿಕರು ಸೇರಿ ಇವತ್ತು ಫ್ರೀಡಂ ಪಾರ್ಕ್ ಅಲ್ಲಿ ನಾವು ಮಾಡುವಂತ ಹೊರಟಿರುವಂತ ಹೋರಾಟಕ್ಕೆ ಸುಮಾರು ಕೋಲಾರದಿಂದ 1,500 ಜನ ಹೋಗ್ತಾ ಇದ್ರಿ. ಅಹೋರಾತ್ರಿ ಧರಣಿಯಲ್ಲಿ ಸುಮಾರು 250 ಜಿಲ್ಲಾ ಪದಾಧಿಕಾರಿಗಳು, ನಮ್ಮ ಮಾಜಿ ಸಂಸದರು, ಮಾಜಿ MLAಗಳು, ಜಿಲ್ಲಾ ಪದಾಧಿಕಾರಿಗಳು, ಮೋರ್ಚಾ ಪದಾಧಿಕಾರಿಗಳೆಲ್ಲ ಅಹೋರಾತ್ರಿ ಧರಣಿಯಲ್ಲಿ ಇರ್ತೀರಿ. ನಮ್ಮ ಕಾರ್ಯಕರ್ತರು ಮಾತ್ರ ಬೆಳಗ್ಗೆ 10:30ರಿಂದ ಸಂಜೆ 6 ಗಂಟೆಗೆ ಇರ್ತಾರೆ. ನಾವು ಮಾತ್ರ ಫುಲ್ಲು ದಿವಸ ಇದ್ದು ಈ ಅಹೋರಾತ್ರಿ ಧರಣಿಯಲ್ಲಿ ಪಾಲ್ಗೊಳ್ತಾ ಇದ್ರಿ. ಈ ಅಹೋರಾತ್ರಿ ಧರಣಿಯ ಉದ್ದೇಶ ಏನು? ಬೆಲೆ ಏರಿಕೆಯನ್ನ ಸ್ಟಾಪ್ ಮಾಡಬೇಕು, ಸಭಾಪತಿಗಳ ನಡೆ ಬದಲಾಯಿಸಬೇಕು, ಶಾಸಕರ ಏನು ಇವತ್ತು ಸಸ್ಪೆಂಡ್ ಮಾಡಿದರೆ ಆ ವಾಪಸ್ ತಗೊಬೇಕನ್ನೋ ಒಂದು ಉದ್ದೇಶದಿಂದ ಈ ಒಂದು ಹೋರಾಟ ಮಾಡ್ತಾ ಇದ್ರಿ. ಈ ಹೋರಾಟಕ್ಕೆ ಎಲ್ಲರೂ ಬೆಂಬಲ ಕೊಡ್ಬೇಕಂತ ಹೇಳ್ತಾ ಮುಂದಿನ ಅವಧಿಯನ್ನ ನಮ್ಮ
ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಅಹೋರಾತ್ರಿ ಧರಣಿ ಸತ್ಯಾಗ್ರಹವನ್ನ ಮಾಡಬೇಕು ಅಂತ ಹೇಳಿ ನಮ್ಮ ರಾಜ್ಯದ ಅಧ್ಯಕ್ಷರಾದಂಥ BY Vijayendra ಅವರು, ವಿರೋಧ ಪಕ್ಷದ ನಾಯಕರಾದಂಥ ಅಶೋಕ್ ಅಣ್ಣವರು, ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕರಾದಂಥ ಚಲವಾದಿ ನಾರಾಯಣಸ್ವಾಮಿ ಅವರು ಆದಿಯಾಗಿ ಎಲ್ಲ ಹಿರಿಯ ಮುಖಂಡರುಗಳ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆಯನ್ನ, ಹೋರಾಟವನ್ನ ಏನು ಮಾಡ್ತಾ ಇದ್ರಿ. ಇದರ ಪೂರ್ವಭಾವಿಯಾಗಿ ಇವತ್ತು ನಾವು ಕೋಲಾರ ಜಿಲ್ಲೆಯಲ್ಲಿ ಪತ್ರಿಕಾಗೋಷ್ಠಿಯನ್ನ ಇಟ್ಕೊಂಡಿದ್ವಿ. ನಿಮಗೆಲ್ಲ ತಿಳಿದಿರುವಂತ ರೀತಿಯಲ್ಲಿ ಏನು ಸಿದ್ದರಾಮಯ್ಯನವರ ಸರ್ಕಾರ ಕರ್ನಾಟಕ ರಾಜ್ಯ ಅಧಿಕಾರಕ್ಕೆ ಬಂದಾದ್ಮೇಲೆ ಏನು ಅಹಿಂದ ನಾಯಕರು ಅಂತ ಹೇಳಿ ಹೇಳ್ಕೊಂಡಿದ್ದಂಥ ಸಿದ್ದರಾಮಯ್ಯನವರು ದಲಿತರನ್ನ ಮತ್ತೆ ಹಿಂದುಳಿದ ವರ್ಗದವರನ್ನ ಕಡೆಗಣಿಸಿ ಬರೀ ಒಂದು ಕಮ್ಯುನಿಟಿಯನ್ನ ಮೆಚ್ಚಂತ ಕೆಲಸವನ್ನ ಏನಿವತ್ತು ಸಿದ್ದರಾಮಯ್ಯನವರು ಮಾಡ್ತಾ ಇದ್ದಾರೆ.
ಇದನ್ನೆಲ್ಲ ನೋಡಿದಂತ ನಮ್ಮ ಬಹುಸಂಖ್ಯಾತರು ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ಕಾರಣಕ್ಕೂ ಕರ್ನಾಟಕ ರಾಜ್ಯದಲ್ಲಿ ಒಂದು ದಿನಾನು ಸರ್ಕಾರ ನಡೆಸೋದಕ್ಕೆ ಇವ್ರಿಗೆ ಅರ್ಹತೆ ಇಲ್ಲ. ಕೂಡಲೇ ರಾಜೀನಾಮೆ ಕೊಡಬೇಕು. ಮುಂದಿನ ದಿನಗಳಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಅಧಿಕಾರಕ್ಕೆ ಬರಬೇಕು ಅಂತ ಹೇಳಿ ಈಗಾಗಲೇ ತೀರ್ಮಾನ ಮಾಡಿರೋದು ಜನಸಾಮಾನ್ಯರು ಮಾತಾಡೋದು ನಿಮಗೂ ಗೊತ್ತಾಗಿದೆ. ರೈತರ ಪರವಾಗಿದ್ದೀರಿ ಅಂತ ಹೇಳಿ ಬಂದಂತ ಸಿದ್ದರಾಮಯ್ಯನವರ ಸರ್ಕಾರ 2 ವರ್ಷದಿಂದನೂ ರೈತರು ಉತ್ಪಾದನೆ ಮಾಡೋ ಸ್ಟೇಗಳನ್ನ ತಂದು ಅವ್ರದೇ ಪಕ್ಷದವ್ರು, ಒಂದೇ ಪಕ್ಷದವ್ರು ಅವರೆಲ್ಲ, ಇವರು ಅವರೇನು ಒಂದೇರಲ್ಲ, ಎಲ್ಲರೂ ಕಳ್ರೆ. ಹಂಗಿರ್ತಕ್ಕಂಥ ಸಂದರ್ಭ ಅವ್ರದೇ ಸರ್ಕಾರ ಇದೆಯಲ್ಲ, ಆ ತನಿಖೆ ಮಾಡೋದಕ್ಕೆ COD ಕೊಡ್ಬೇಕು, CCB ಕೊಡ್ಬೇಕು, ಲೋಕಾಯುಕ್ತ ಕೊಡ್ಬೇಕು, ಎಲ್ಲದನ್ನೂ ನಾವೇನು ಹಿಂದೆಯಿಂದಲೂ ನಾವು ಅವ್ರ ಮೇಲೆ ಆಪಾದನೆ ಮಾಡ್ಕೊಂಡ್ ಬಂದಿದ್ದೀವಿ. ನಮ್ಮ ಸರ್ಕಾರ ಬಂದ್ಮೇಲೆ ನಾವೇನ್ ಮಾಡ್ಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಮಾಡ್ತೀವಿ. ಇವತ್ತು ಸಿದ್ದರಾಮಯ್ಯನವರು ಜಿಲ್ಲಾ ಉಸ್ತುವಾರಿ ಸಚಿವರು, ಇಲ್ಲಿ ಕೋಲಾರ ಜಿಲ್ಲೆಯಲ್ಲಿ ನಾವೆಲ್ಲ ಎಳೆಯೋದು ಕಾಲು, ಅವ್ರ ಕಾಲು ಅವರೇ ಹೇಳ್ಕೊಂತ ಇರೋದು ಸಂದರ್ಭದಲ್ಲಿ ನಾವು ಇವರು ಯಾವ ರೀತಿ ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ ಅನ್ನೋದು ಸಾಮಾನ್ಯ ಜನನು ಅದನ್ನ ನೋಡ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಇದಕ್ಕೆ ಅವ್ರ ಹೈಕಮಾಂಡ್ ಏನು ಆಕ್ಷನ್ ತಗೊಂತಾರೆ, ಯಾರ್ಯಾರು ಸಸ್ಪೆಂಡ್ ಮಾಡ್ತಾರೆ, ಯಾರ್ಯಾರು ವಾಪಸ್ ತಗೊಂತಾರೆ, ಯಾರ್ಯಾರ ಮೇಲೆ ಕೇಸ್ ಬುಕ್ ಮಾಡ್ತಾರೆ ಅನ್ನೋ ಲೆಕ್ಕಾಚಾರ. ಯಾಕಂದ್ರೆ ಇವತ್ತೆಲ್ಲ ಸ್ಟೇಷನ್ ಇನ್ನೊಂದು ಮತ್ತೊಂದೆಲ್ಲ ಅವ್ರ ಕೈಗೊಂಬೆಗಳಾಗಿರ್ತಕ್ಕಂಥ ಸಂದರ್ಭದಲ್ಲಿ ನಾವು ಇವತ್ತೇನು ಹೋರಾಟ ನಾವು ನಿರಂತರವಾಗಿ ಮಾಡ್ತಾನೆ ಇದ್ರಿ. ಮೊದಲಿಂದಲೂ ನಮ್ದು ಅವ್ರದ್ದು ಚಟಪಟಿಗಳು ಬಂದಿರ್ತಕ್ಕಂಥವ್ರೆ. SN ಒಂದ್ ಕಡೆ ಆದ್ರೆ, ಮಾಲೂರ್ದು ಒಂದ್ ಕಡೆ ಆದ್ರೆ, ಈ ಕಡೆ DCC bank ಒಂದ್ ಕಡೆ ಆದ್ರೆ, ಇದು ನೋಡಿದಂತ ಸಂದರ್ಭದಲ್ಲಿ ಪ್ರತಿಯೊಂದನ್ನು ಇವತ್ತು ನೀವು ಮಾಧ್ಯಮಗಳಲ್ಲೂ ಆಗ್ತಾ ಇದ್ರಿ. ಇದಂತ ಆಗ್ತಂತ ಸಂದರ್ಭದಲ್ಲಿ ಕೂಡಲೇ ಇದರ ಏನ್ ತಪ್ಪುಗಳು ಮಾಡಿರ್ತಾರೆ ಅವ್ರ ಮೇಲೆ ಆಕ್ಷನ್ ತಗೋಬೇಕು. ಇವತ್ತು ಆ SN ಮಾತಾಡೋಂಥ ರೀತಿ ಅದನ್ನೆಲ್ಲ ನೋಡಿದಾಗ ಜನ ಗಮನಿಸ್ತಾ ಇದ್ದಾರೆ. ಆತ ಬಗ್ಗೆ ನಾನು ಮಾತಾಡೋದಕ್ಕಂತಾರೆ ನನಗೆ ಬೇಜಾರಾಗುತ್ತೆ. ಆತನು ಆ ಜನನ ಬ್ಲಾಕ್ ಮೇಲ್ ಮಾಡೋಂಥದ್ದು, ಆ ರೈತರ ಜಮೀನುಗಳನ್ನ ಹೊಡ್ಕೊಳ್ಳೋಂಥದ್ದು, ಆ ಸ್ಟೇಷನ್ಗಳಿಗೆ ಹೋದಾಗ ಅವ್ರ ಮೇಲೆ ದೌರ್ಜನ್ಯ ಮಾಡೋಂಥದ್ದು, ಡಿಪಾರ್ಟ್ಮೆಂಟ್ನ ಬಿಟ್ಟು ನಿಮ್ ಜಮೀನು ಬರ್ದ್ಕೊಟ್ಟಿಲ್ಲ ಅಂದ್ರೆ ನಿಮ್ಮ ಮೇಲೆ ರೌಡಿ ಲಿಸ್ಟ್ ಮಾಡ್ತೀರಿ ಅಂತ ಹೇಳ್ಬಿಟ್ಟು ಹೇಳಿ ಬೆದರ್ಸಂಥದ್ದು, ಮತ್ತೆ ಯಾರೇ ಹೋದ್ರೇನು ಅವ್ರ ಮನೆಗಳ ಹತ್ರ ನೀವು ಓಟ್ ಹಾಕಿಲ್ಲ ಅಂತ ಹೇಳ್ಬಿಟ್ಟು ಹೇಳಿ ಎತ್ಕೊಂಡೋಗ್ರಿ ಹೂನಾರ ಅಂತ ಹೇಳಂಥದ್ದು, ಮತ್ತೆ ಅವ್ರು ಮಾಡಿರ್ತಕ್ಕಂಥ ಕಾಮಗಾರಿ, ಕಳಪೆ ಕಾಮಗಾರಿಗಳೇನಿದೆ ಎಲ್ಲ ಟಾರ್ ಡಾಮರೀಕರಣ ಇನ್ನೊಂದು ಮತ್ತೊಂದು ಅವ್ರ ಮನೆಯವರೇ ಕಾಂಟ್ರಾಕ್ಟ್ಗಳಾಗಿ ಇಟ್ಕೊಂಡು ಅವೆಲ್ಲ ಕಿತ್ತೋಗ್ತಾ ಇರ್ತಕ್ಕಂಥದ್ದು. ಇದನ್ನೆಲ್ಲ ನೋಡಿದಂಥ ಸಂದರ್ಭದಲ್ಲಿ ಆತ ಮಾಡಿರ್ತಕ್ಕಂಥ ಹಗರಣಗಳು ಬೇಕಾದಷ್ಟಿದೆ. ನಮ್ಮ ಹತ್ರ ಬೇಕಾದಷ್ಟು ಡಾಕ್ಯುಮೆಂಟ್ಸ್ ಇದೆ. ಆತನ ಮನೆಗೆ ಕಳ್ಸೋದಕ್ಕೆ ಏನೇನ್ ಬೇಕೋ, ನೆಕ್ಸ್ಟ್ ನಮ್ಮ ಪಕ್ಷದಲ್ಲೇ ಶಾಸಕರಾಗೋದಕ್ಕೆ ಏನೇನ್ ಬೇಕೋ, ನೆಕ್ಸ್ಟ್ ನಮ್ಮ ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿ ಬರೋದಕ್ಕೆ ಏನೇನ್ ಬೇಕೋ ಅಷ್ಟು ದಾಖಲಾತಿಗಳು ನಮ್ಮ ಹತ್ರ.